ಪದ್ಧತಿ ಈ ಪ್ರದೇಶಗಳಲ್ಲಿ ಮಾತ್ರ ಇದೆ. ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, kunigal, ಆ ಕಡೆ ಮಾಗಡಿ, ಈ ಪ್ರದೇಶಗಳಲ್ಲಿ ಏನು ಈ ಒಂದು ಸಿಸಾಮಂ ಎಳ್ಳು ಎಳ್ಳುನು ಸಹ ಬಿತ್ತನೆ ಮಾಡ್ತಾರೆ. ಇದಾದ ನಂತರ ಆಗಸ್ಟಲ್ಲಿ ರಾಗಿ ಅಥವಾ ಯಾವುದು ನಮ್ಮ ಹುರುಳಿ ಇವನ್ ಬಿತ್ತನೆ ಮಾಡ್ತಾರೆ. ಇದು ಒಂದು ಪದ್ಧತಿ. ಇನ್ನೊಂದು ಪದ್ಧತಿ, ಬರೀ ಬಿತ್ತನೆ ಮಾಡ್ಕೊಳ್ತಾರೆ. ಬಿತ್ತನೆ ಮಾಡ್ಕೊಂಡು ಮುಂಗಾರಿಗೆ ಚೆನ್ನಾಗಿ ಕರೆಕ್ಟಾಗಿ ಹದ ಸಿಕ್ಕಿದಾಗ ಬಹಳ ಮುಖ್ಯವಾದಂತಹ ಬೆಳೆಗಳನ್ನ ಬೆಳ್ಕೊಳ್ತಾರೆ. ರಾಗಿ ಆಗಿರ್ಬೋದು. ಮೇ ತಿಂಗಳಲ್ಲೇನೆ ಕೆಲವೊಂದು ಬೆಳೆಗಳನ್ನ, ತೊಗರಿ ದೀರ್ಘಾವಧಿ ಬೆಳೆಗಳು ಮೇ ತಿಂಗಳಲ್ಲೇ ಬಿತ್ತನೆ ಮಾಡ್ಬಿಡ್ತಾರೆ.
ಮಾಡ್ಕೋಬೇಕು, ಕನ್ಸರ್ವ್ ಮಾಡ್ಕೋಬೇಕು, ಮುಂದಕ್ಕೆ ನಾವು ಇಟ್ಕೊಳ್ಳುವಂತಹ ವ್ಯವಸ್ಥೆಗಳನ್ನ ಮಾಡಲೇಬೇಕು. ಬೋರ್ವೆಲ್ ರೀಚಾರ್ಜ್ ಆಗಿರ್ಬೋದು, ಫಾರ್ಮ್ ಪಾಂಡ್ಸ್ ಆಗಿರ್ಬೋದು, ಬದುಗಳ ನಿರ್ಮಾಣ ಆಗಿರ್ಬೋದು, ಏನೇನು ಬೇಕೋ, ಪ್ಲಸ್ ಏನಂತಾರೆ ಟ್ರೀ ಪ್ಲಾಂಟೇಶನ್, ಫಾರೆಸ್ಟ್ರಿ ಪ್ಲಾಂಟೇಶನ್ ಏನೇನು ಇರುತ್ತೋ ಅಂಥದ್ದೆಲ್ಲ ನಾವು ಎಚ್ಚೆತ್ಕೊಂಡು ಮಾಡ್ಕೊಳ್ಳೇಬೇಕಾದ ಒಂದು ಪರಿಸ್ಥಿತಿ ಬಂದಿದೆ. ಸೊ ಈಗ ನಮ್ಮ ಈ ಬೆಳೆಗಳು, ಸರ್ ಹೇಳ್ದಂಗೆ ನಮ್ಮಲ್ಲಿ ಸ್ಪೆಷಲ್ ಆಗಿ ಬೆಳೆಯುವಂಥ ಈ ಬೆಳೆಗಳು ನಾವು ಆ ಪದ್ಧತಿ ಬಿಡಬಾರ್ದು. ಈಗ ನಾವು ನೋಡ್ದಂಗೆ ಲಾಸ್ಟ್ ಲಾಸ್ಟ್ ಇಯರ್ ತುಂಬಾ ಚೆನ್ನಾಗಿ ಮಳೆ ಬಂತು, ಎಲ್ಲ ಅಡಿಕೆ ಕೊಟ್ಟೋದ್ರು ಅಲ್ವಾ? ಈಗ ನಾಳೆ ನೀರು ನಿಂತು ಹೋದ್ರೆ ಅಡಿಕೆ ಹಾಕಿ ಅದ್ರ ದುಡ್ಡು ವೇಸ್ಟು, ಹಾ ಎಷ್ಟು ಲಾಸ್ ಆಗತ್ತೆ. ಬೋರ್ವೆಲ್ ಹಾಕಿ ಅದಕ್ಕೋಸ್ಕರ ಮಾಡಿ ತುಂಬಾ ಅಯ್ಯೋ ಅನ್ಸುತ್ತೆ ಆ ಥರದ್ದೆಲ್ಲ ನೋಡಿದ್ರೆ. ದಯವಿಟ್ಟು ಎಲ್ಲರಿಗೂ ಹೇಳಿ, ಆ ಥರ ದುಡುಕಬಾರ್ದು ನಾವು. ಕೆಲವು ಆ ಥರದ ನೋಡ್ಕೊಂಡ್ ಬಂದಿದ್ದೀವಿ, ವರ್ಷಾಂಗಟ್ಲೆಯಿಂದ ನೋಡಿದೀವಿ. ಒಂದ್ಸಲಿ ಚೆನ್ನಾಗ್ ಬಂತಂದ್ರೆ ಮತ್ತೆ ಇನ್ನೊಂದ್ ಸ್ವಲ್ಪ ಒಂದ್ ಸ್ವಲ್ಪ ಅದಾದ್ಮೇಲೆ ಡ್ರಾಟ್ ಸಿಚುಯೇಷನ್ ಬಂದ್ಬಿಡುತ್ತೆ. ಅದಕ್ಕೆ ಗೊತ್ತಿದ್ಮೇಲೆ ನಾವು ಆ ಥರ ತೀರಾನು ಒಂದ್ ಕಡೆ ಹೋಗ್ಬಾರ್ದು. ದಯವಿಟ್ಟು ಎಲ್ಲರಿಗೂ ನೀವು ಎಲ್ಲರೂ ಒಂದ್ ಮಾತು ತಿಳಿಸಿ. ಅಡಿಕೆ ಹೌದು ಕ್ಯಾಶ್ ಕ್ರಾಪ್, ನಾವ್ ಯಾರು ನಿಲ್ಸಕ್ ಆಗಲ್ಲ, ಬೇಕಾಗತ್ತೆ. ಆದ್ರೂನು ಒಂದ್ ಹಂತಕ್ಕೆ ನಮ್ಮ ಏನು ಕ್ರಾಪ್ಸ್ ಇದೆ ರೆಗ್ಯುಲರ್ ಕ್ರಾಪ್ಸ್, ಅದನ್ನ ನಾವು ಬಿಟ್ಕೊಡ್ಬಾರ್ದು. ಅದೇ ನಮ್ಗೆ ಕೈ ಹಿಡಿಯುವಂತಹದ್ದು. ನಾವೇನು ಮಿಲೆಟ್ಸ್ ಅಂತೆಲ್ಲ ಹೇಳ್ತೀವಿ, ಅದು ನೀರ್ ಕಮ್ಮಿ ಇದ್ರೂನು ನಡೆಯುವಂತಹ ಕ್ರಾಪ್ಸ್, ಇದಕ್ಕೆಲ್ಲ ನಾವು ನಮ್ಗೆ ಏನ್ ಮಾಡ್ಲೇಬೇಕಾಗತ್ತೆ.